ತಮ್ಮನಲ್ಲಿ ಅಪ್ಪ ಅವನು ಅಂತ ಹೇಳಿದ್ರೆ ಒಳ್ಳೆ ಹುಡುಗಿ ಚೆನ್ನಾಗಿದ್ದಿಲ್ಲ ಹಣ ಕೊಡ್ತಾ ಇದ್ದಾರೆ ಅದನ್ನ ಸುಮ್ಮನೆ ಕೋರ್ಟ್ ಖರ್ಚಿದೆ ಅಂತ ಅದನ್ನ ಖರ್ಚು ಮಾಡ್ಬೇಡ ಇದ್ದ ಮಕ್ಕಳು ಅಂತ ಹೇಳ್ತಾರೆ ಅನಂತ ತಮ್ಮನಿಗೆ ಕೂಡ ಅದೇ ಇದೆ ಇನ್ನು ನೀನು ಕೂಡ ನಡ್ಕೊಂಡು ಹೋಗುವಾಗ ಆಚೆ ಇಂಚೆ ದೊಡ್ಡ ಬಂಡೆಗಳು ಇರುತ್ತೆ ಆಟೆಗೆ ನೋಡ್ಕೊಂಡು ನಡಿ

ಅವರಿಗೆ ವಿಸ್ ದಿವಸ ಮನೆಗೇಲೆ ಆದರೆ ಮೂವತ್ತುವರೆ ನಾನಿದ್ರು ನಾನೇ ನೋಡಿದ್ದೇನೆ ಅವರ ಪ್ರಾಪರ್ಟಿಯಿಂದ ಅವರೊಂದು ಬುಕ್ಕಿಂದ ಎರಡು ನಂಬರ್ ತಗೊಂಡು ತೊಗೊಂಡೋಗಿದ್ದು ಆ ಒಂದು ನಮ್ಮ ಅಕ್ಕ ಇನ್ನೊಂದು ನಮ್ಮ ಭಾವ ಅಂತ ಮೂರನೇ ಅಕ್ಕ ಆ ನಂಬರ್ ನನಗಿದ್ದರೆ ಯಾವಾಗ ಝೂಮ್ ಮಾಡೋಕ್ಕಾಗುತ್ತೆ ಇದೇ ಜಿಪೇ ಕಟ್ ಮಾಡಿಟ್ಟಿದ್ದಾರೆ ನೋಡಿ ಎಷ್ಟು ಬಿಟ್ ಮಾಡಿಕೊಂಡಿದ್ದಾರೆ ಮರು ದಿವಸ ಬೆಳಿಗ್ಗೆ ನಾವು ಯಾರಿಗೆ ಓದಿರ್ಬೇಕು ಎರಡು ದಿವಸ ಬರ್ಬೋದು ನೀವೇನು ಅವರಿಗೆ